ಎಲ್ಲರಿಗೂ ನಮಸ್ಕಾರ. ಮಾಲೂರು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಮುಂಬರುವ ಗೌರಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಸಾರ್ವಜನಿಕರೇ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಮ್ಮ ಇಲಾಖೆಯಿಂದ ಕೆಲವೊಂದು ಮಾರ್ಗಸೂಚಿಗಳನ್ನು ನೀಡಿದ್ದಾರೆ. ಈ ಮಾರ್ಗಸೂಚಿಗಳನ್ನು ಹಾಗೂ ಮುಂಜಾಗ್ರತಾ ಕ್ರಮಗಳನ್ನು ಹಾಗೂ ತಾವು ಕಡ್ಡಾಯವಾಗಿ ಪಾಲಿಸಲೇಬೇಕಾದಂತಹ ವಿಚಾರಗಳ ಬಗ್ಗೆ ತಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚಿತವಾಗಿ ತಾವು ಕಡ್ಡಾಯವಾಗಿ ಸಂಬಂಧಪಟ್ಟಂಥ ಇಲಾಖೆಯಿಂದ ಅನುಮತಿ ಪಡೆಯಬೇಕಾಗ್ತದೆ. ಗ್ರಾಮ ಪಂಚಾಯಿತಿಯಿಂದ, ಬೆಸ್ಕಾಮಿಂದ, ಪುರಸಭೆ ವ್ಯಾಪ್ತಿಯಾಗಿರೋ ಪುರಸಭಾ ವ್ಯಾಪ್ತಿಯಿಂದ ಹಾಗೂ ಅಗ್ನಿಶಾಮಕ ಇಲಾಖೆಯಿಂದ ಹಾಗೂ ನಮ್ಮ ಇಲಾಖೆಯಿಂದ ಅನುಮತಿ ಪಡೆದ ನಂತರವೇ ತಾವು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗ್ತದೆ. ಹಾಗೂ ತಾವು ಗಣಪತಿ ಪ್ರತಿಷ್ಠಾಪನೆ ಮಾಡುವಂಥ ಸ್ಥಳ ಸಾರ್ವಜನಿಕ ಸ್ಥಳವಾಗಿದ್ದರೆ ಅದು ಕಡ್ಡಾಯವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯದಾಗಿರೋ ಗ್ರಾಮ ಪಂಚಾಯಿತಿಯಿಂದ, ಪುರಸಭೆ ವ್ಯಾಪ್ತಿಯದಾಗಿರೋ ಪುರಸಭೆ ವ್ಯಾಪ್ತಿಯಿಂದ ತಾವು ಅನುಮತಿಯನ್ನು ಪಡಿಬೇಕಾಗ್ತದೆ. ಹಾಗೂ ತಾವು ಏನು ಗಣಪತಿ ಪ್ರತಿಷ್ಠ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ತೀರಿ, ಆ ಸ್ಥಳ ಸಾರ್ವಜನಿಕರಿಗೆ ಸಂಚಾರಕ್ಕೆ, ಸುಗಮ ಸಂಚಾರಕ್ಕೆ ಅಡಚಣೆ ಆಗಬಾರ್ದು, ತೊಂದರೆ ಆಗಬಾರ್ದು ಅಂಥ ಸ್ಥಳದಲ್ಲಿ ತಾವು ಮೂರ್ತಿಯನ್ನು ಇಟ್ಕೋಬೇಕಾಗ್ತದೆ. ಹಾಗೂ ತಾವು ಮೂರ್ತಿಗಳನ್ನ ಇಟ್ಕೊಳ್ಳುವಂಥ ಸಂದರ್ಭದಲ್ಲಿ ಉತ್ತಮವಾದಂತಹ ಭದ್ರವಾದಂತಹ ಡೇರೆಗಳನ್ನು ಅಥವಾ ಶಾಮಿಯಾನವನ್ನು ಅಥವಾ ಚಪ್ಪರಗಳನ್ನು ಹಾಕೋದ್ರ ಮೂಲಕ ನೀವು ಇಟ್ಕೋಬೇಕಾಗ್ತದೆ. ಆ ಜಾಗದಲ್ಲಿ ಕಡ್ಡಾಯವಾಗಿ ಸಿ ಸಿ ಟಿ ವಿನ ಅಳವಡಿಸ್ಕೊಳ್ಳಿ. ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹ ಯಾರಾದರೂ ಒಬ್ಬರಲ್ಲಿ ಉಳ್ಕೊಳ್ಳೋ ರೀತಿಯಲ್ಲಿ, ಯಾರಾದರೂ ಒಬ್ಬರು ನೋಡ್ಕೊಳ್ಳೋ ರೀತಿಯಲ್ಲಿ ತಾವು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗ್ತದೆ. ಅನುಮತಿ ಪಡೆಯುವ ಪಡೆಯಲು ಬರುವಂತಹ ಯಾರು ಸ್ವಯಂ ಸೇವಕರಿದ್ದೀರಿ, ಮುಖಂಡರಿದ್ದೀರಿ, ಅವರು ಕನಿಷ್ಠ ಐದು ಜನರ ಹೆಸರು, ವಿಳಾಸ ಮತ್ತು ದೂರವಾಣಿ ಸಂಖ್ಯೆ ಹಾಗೂ ತಮ್ಮ ಆಧಾರ್ ಪ್ರತಿಗಳನ್ನು ನಮ್ಮ ಇಲಾಖೆಗೆ ಒದಗಿಸ್ಕೊಡ್ಬೇಕಾಗ್ತದೆ. ಹಾಗೂ ತಾವು ಆ ಅನುಮತಿ ಕೇಳಲು ಬರುವಂತಹ ಮನವಿಗಳಲ್ಲಿ ಯಾವ ದಿನಾಂಕದಂದು ತಾವು ಪ್ರತಿಷ್ಠಾಪನೆ ಮಾಡ್ತೀರಾ, ಯಾವ ಮಾರ್ಗದಲ್ಲಿ ಮೆರವಣಿಗೆ ಮೂಲಕ ಹೋಗ್ತೀರಾ, ಅಥವಾ ಯಾವ ಜಾಗದಲ್ಲಿ ನೀವು ವಿಸರ್ಜನೆಯನ್ನು ಮಾಡ್ತೀರಾ ಅನ್ನೋದ್ರ ಬಗ್ಗೆ ತಾವು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಈ ಗಣಪತಿ ವಿಸರ್ಜನೆ ಮಾಡುವುದಕ್ಕಿಂತ ಮುಂಚೆ ನಮ್ಮ ಗ್ರಾಮಗಸ್ತು ಸಿಬ್ಬಂದಿಯವರಿಗೆ ನೀವು ಮಾಹಿತಿಯನ್ನು ನೀಡಬೇಕು. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರ ಸಿಬ್ಬಂದಿಯನ್ನು ಕಳಿಸಿ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ನಾವು ಏರ್ಪಡಿಸ್ತೀವಿ. ಇದನ್ನ ಜೊತೆಗೆ ತಾವು ಗಣಪತಿ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಡಿ ಜೆ ಸೌಂಡನ್ನು ಬಳಸುವಂತಿಲ್ಲ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದೆ. ಹಾಗಾಗಿ ಆ ಸೂಚನೆಗಳನ್ನು ಅನುಸರಿಸಬೇಕಾಗಿರೋದ್ರಿಂದ ತಾವು ಡಿ ಜೆ ಸೌಂಡನ್ನು ಯಾರೂ ಅನ ಅಳವಡಿಸ್ಕೊಳ್ಬಾರ್ದು ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೂ ರಾತ್ರಿ ವೇಳೆಯಲ್ಲಿ ಈ ಹೆಚ್ಚಾದ ಸೌಂಡು, ಈ ಧ್ವನಿವರ್ಧಕಗಳನ್ನ ಅಳವಡಿಸ್ಕೊಳ್ಳೋದ್ರ ಮೂಲಕ, ಶಬ್ದ ಮಾಡೋದ್ರ ಮೂಲಕ ವಯಸ್ಸಾದಂಥ ವ್ಯಕ್ತಿಗಳಿಗೆ ಅಥವಾ ಓದುವಂಥ ಮಕ್ಕಳಿಗೆ ಕಿರಿಕಿರಿ ಆಗ್ತಾಯಿದೆ. ದಯವಿಟ್ಟು ಅಂತಹ ಧ್ವನಿವರ್ಧಕಗಳನ್ನ ಅಳವಡಿಸ್ಕೊಳ್ಬಾರ್ದು ಅಂತೇಳಿ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಮೆರವಣಿಗೆ ಸಂದರ್ಭದಲ್ಲಿ ಏನು ಗಣಪತಿನ ಬಿಡುವಂಥ ಸಂದರ್ಭದಲ್ಲಿ ಯಾವುದೇ ಧರ್ಮ, ಒಂದು ಮಸೀದಿ ಆಗ್ಬೋದು, ಚರ್ಚ್ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಅಥವಾ ಯಾವುದೋ ಸಾರ್ವಜನಿಕ ಮನೆಗಳಾಗ್ಬೋದು, ಹೋಗುವಂಥ ಸಂದರ್ಭದಲ್ಲಿ ಪಟಾಕಿ ಹಚ್ಚೋದು ಅಥವಾ ಬಣ್ಣ ಹಚ್ಚೋದ್ರ ಮೂಲಕ ಇನ್ನೊಬ್ಬರಿಗೆ ಕಿರಿಕಿರಿ ಆಗದ ರೀತಿ ಅಥವಾ ಅವರ ಶಾಂತಿ ನೆಮ್ಮದಿಗೆ ಭಂಗ ತರುವ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಕೃತ್ಯಗಳನ್ನು ಮಾಡಬಾರ್ದು. ಅಶ್ಲೀಲವಾಗಿ ಕುಣಿಯೋದಾಗ್ಬೋದು, ಕುಡಿದು ಪಾನ್ಮತ್ತರಾಗಿ ಡ್ಯಾನ್ಸ್ ಮಾಡೋದು, ಅಥವಾ ಘೋಷಣೆಗಳನ್ನ ಕೂಗೋದು, ಅಥವಾ ದ್ವೇಷ ಬರೋ ರೀತಿ ಭಾಷಣಗಳನ್ನ ಮಾಡೋದು, ಅಥವಾ ಇನ್ನೊಂದು ಧರ್ಮದವ್ರಿಗೋ ಅಥವಾ ಇನ್ನೊಂದು ವ್ಯಕ್ತಿಗೋ ಅವಮಾನ ಆಗೋ ರೀತಿ ಮಾತಾಡೋದು, ಅದನ್ನು ಮಾಡಬಾರ್ದು ಅಂತ ಈ ಮೂಲಕ ತಾವು ನಾನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಅದರ ಜೊತೆಗೆ ಏನು ಗಣಪತಿ ಮೂರ್ತಿಯನ್ನು ನೀವು ವಿಸರ್ಜನೆ ಮಾಡ್ತಿರಲ್ಲ, ಅಂಥ ಸಂದರ್ಭ ಕೇವಲ ಆರು ಮೂವತ್ತು ಗಂಟೆ ಒಳಗಡೆ, ಅಂದರೆ ಸಂಜೆ ಆರು ಮೂವತ್ತು ಗಂಟೆ ಒಳಗಡೆ ತಾವು ಗಣಪತಿಯ ಮೂರ್ತಿಯನ್ನು ವಿಸರ್ಜನೆ ಮಾಡಬೇಕು. ಅದು ಕಡ್ಡಾಯವಾಗಿ ಈಜು ಬರೋಂಥವರೇ ದಯವಿಟ್ಟು ನೀವು ಹೋಗ್ಬೇಕಾಗ್ತದೆ. ಈ ವಯಸ್ಸಾದಂಥ ಮುದುಕರನ್ನ ಅಥವಾ ಹೆಣ್ಮಕ್ಳನ್ನ ಅಥವಾ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ನೀರಿನ ಬಳಿ ಕರ್ಕೊಂಡು ಹೋಗಬಾರ್ದು. ಒಂದು ವೇಳೆ ಅವ್ರು ಏನಾದ್ರು ಬಂದು ಕಾಲು ಜಾರಿನೋ ಅಥವಾ ಆಕಸ್ಮಿಕವಾಗಿ ನೀರಲ್ಲಿ ಬಿದ್ದು ಸಾವು ನೋವು ಸಂಭವಿಸುವಂಥ ಸಂದರ್ಭ ಇರ್ತದೆ. ಹಾಗಾಗಿ ಅದಕ್ಕೆ ಅವಕಾಶವನ್ನು ಯಾರು ಕೊಡಬಾರ್ದು. ಒಂದು ವೇಳೆ ಇದನ್ನು ಉಲ್ಲಂಘಿಸಿ ಏನಾದ್ರು ರಾತ್ರಿ ವೇಳೆಯಲ್ಲಿ ನೀವು ವಿಸರ್ಜನೆ ಮಾಡಿ ಅದ್ರ ಮೂಲಕ ಏನಾದ್ರು ಸಾವು ನೋವು ಉಂಟಾದರೆ ಅದಕ್ಕೆ ನೀವೇ ನೇರವಾದ ಹೊಣೆ ಆಗ್ತೀರಾ, ಆ ಸಾವಿಗೆ ನೀವೇ ಹೊಣೆಗಾರ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿ ಈ ಒಂದು ಹಬ್ಬವನ್ನು ಅತ್ಯಂತ ಹೆಚ್ಚು ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡೋ ಮೂಲಕ ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು. ಸಮಾಜದಲ್ಲಿ ಒಬ್ಬ ಗೌರವಯುತ ನಾಗರಿಕನಾಗಿ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಗಳಾಗಿ ತಾವು ನಡ್ಕೊಳ್ಳೋ ಮೂಲಕ ಈ ಒಂದು ಗಣೇಶ ಹಬ್ಬವನ್ನು ಸುಸೂತ್ರವಾಗಿ ಶಾಂತಿಯುತವಾಗಿ ನಡೆಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.